ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಖಿನಂದು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಹಾಗೂ ರಥೋತ್ಸವ ನಡೆಯಲಿದೆ. ಶ್ರೀ ಭ್ರಮರಾಂಬ ಸಮೇತ ಶ್ರೀ ಕಾಡುಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಮಲ್ಲೇಶ್ವರ, ಬೆಂಗಳೂರು, ಕರ್ನಾಟಕ ದೇಶೇ ಕಲ್ಯಾಣರಿಗೆ ಮಲ್ಲಿಕಾರ್ಜುನ ಸಹಿತೋ ಭ್ರಮರಾಂಬಿಕಾ ಸಮ್ಯಕ್ ದೇದೀವ್ಯಮಾನಂ ವಿತರಿತು ಕುಶಲಂ ಸರ್ದಶಕ್ರೋ ಜನೇಭ್ಯಃ. ಮಹಾಶಿವರಾತ್ರಿ ಹಾಗೂ ಬ್ರಹ್ಮರಥೋತ್ಸವ ಎಲ್ಲರಿಗೂ ಆಹ್ವಾನ. ದಿನಾಂಕ ಫೆಬ್ರವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಫೆಬ್ರವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು ಬೆಂಗಳೂರು ನಗರದ ಮಲ್ಲೇಶ್ವರದಲ್ಲಿ ಶ್ರೀ ಶೈಲಾ ಸದೃಶ ಶಿಖರಾಗ್ರದಲ್ಲಿ ವಿರಾಜಮಾನವಾಗಿ ಸ್ವಯಂ ಉದ್ಭವಮೂರ್ತಿಯಾಗಿ ಭಕ್ತಾಭೀಷ್ಟಪ್ರದವಾಗಿರುವ ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿಯವರಿಗೆ ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕ ವರ್ಷಂಗಳು ಒಂದು ಸಾವಿರದ ಒಂಬೈನೂರ ನಲವತ್ತಾರು ಸರಿಯಾದ ಶ್ರೀ ಕ್ರೋಧಿನಾಮ ಸಂವತ್ಸರದ ಮಾಘ ಬಹುಳ ಷಷ್ಠಿ, ಅಂದರೆ ದಿನಾಂಕ ಫೆಬ್ರವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಮಾರ್ಚ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಶ್ರೀ ಮಹಾಶಿವರಾತ್ರಿ ಪ್ರಯುಕ್ತ ಉತ್ಸವಾದಿಗಳನ್ನು ನಡೆಸಲು ಭಗವಂತನ ಸಂಕಲ್ಪವಾಗಿರುತ್ತದೆ. ಅದರಂತೆ ದಿನಾಂಕ ಫೆಬ್ರವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಂದು ಬ್ರಹ್ಮರಥೋತ್ಸವವನ್ನು ಶುಭ ಅಭಿಜಿನ್ ಲಗ್ನದಲ್ಲಿ ಮಧ್ಯಾಹ್ನ ಹನ್ನೆರಡು ಸೊನ್ನೆ ಒಂಬತ್ತು ಗಂಟೆಯಿಂದ ಹನ್ನೆರಡರಿಂದ ಐವತ್ತಾರರೊಳಗೆ ಶೈವಾಗಮ ಶಾಸ್ತ್ರರೀತ್ಯ ಪದ್ಯೋತ್ಸವ ಸಂಕಲ್ಪ ವಿಧಿಯಾಗಿ ನೆರವೇರಿಸಲಾಗುತ್ತದೆ. ಈ ಮಂಗಳ ಕಾರ್ಯಕ್ರಮಕ್ಕೆ ಭಗವದ್ಭಕ್ತರೆಲ್ಲರೂ ಭಾಗವಹಿಸಿ.